ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೇನೆ. ಈಗಾಗಲೇ ನಾನು ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ಅದರ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡಿದ್ದೇನೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಸೊ ಈ ಒಂದು ಅಭ್ಯಾಸ ಪತ್ರಿಕೆಯನ್ನು ನಾನು ಇವತ್ತಿಂದ ನಿಮಗೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಒಂಬತ್ತನೇ ಕ್ಲಾಸಿಗೆ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತಿಂದ ನಿಮಗೆ ಎಂಟನೇ ತರಗತಿಯವರೆಗೂ ಸಹ ಗಣಿತ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಅಭ್ಯಾಸ ಪತ್ರಿಕೆಗಳನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಈ ಪ್ಯಾಟ್ರನ್ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯಗಳನ್ನು ನೀಡಿ ಅವುಗಳಲ್ಲಿ ಸೂಕ್ತವಾದದ್ದನ್ನು ಆಯ್ಕೆ ಮಾಡಿ ಬರೆಯಿರಿ. ಸೊ ಸೇಮ್ ಪ್ಯಾಟ್ರನ್ ಮಕ್ಕಳ, ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ ಹೇಗಿದೆಯೋ ಅದೇ ರೀತಿ ಪ್ಯಾಟ್ರನ್ ಇರುತ್ತೆ. ಸೊ ಇಲ್ಲಿ ಹದಿನಾರು ಎಂ ಸಿ ಕ್ಯೂಗಳಿರ್ತದೆ. ಮೊದಲನೇ ಪ್ರಶ್ನೆ ನೋಡಿ, ಒಂಬತ್ತು ಸಾವಿರದ ಎಂಟುನೂರ ಒಂದರ ವರ್ಗಮೂಲದ ಬಿಡಿ ಸ್ಥಾನದಲ್ಲಿ ಇರಬಹುದಾದ ಅಂಕಿಗಳು. ಸೊ ಅವ್ರು ಕೇಳಿರೋದು ವರ್ಗಮೂಲದ, ವರ್ಗಮೂಲ ಅಂತ ಹೇಳಿದ್ರೆ ಇದಕ್ಕೆ ನಾವು ಸ್ಕ್ವೇರ್ ರೂಟ್ ಅನ್ನ ಹಾಕ್ತಿವಿ. ಸ್ಕ್ವೇರ್ ರೂಟ್ ಆಫ್ ಅಂದ್ರೆ ತೊಂಬತ್ತೊಂಬತ್ತನ್ನ ಎರಡು ಬಾರಿ ಗುಣಿಸಿದ್ರೆ ನಮ್ಗೆ ಎಷ್ಟು ಬರುತ್ತೆ? ಒಂಬತ್ತು ಸಾವಿರದ ಎಂಟುನೂರ ಒಂದು ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಅವ್ರು ಕೇಳಿರೋದು ವರ್ಗಮೂಲದ ಬಿಡಿ ಸ್ಥಾನದಲ್ಲಿ. ಸೊ ಅಲ್ಲಿ ಬಿಡಿ ಸ್ಥಾನದಲ್ಲಿ ಒಂದೇ ಅಂಕೆ ಇರ್ಲಿಕ್ಕಾಗುತ್ತೆ, ಅದು ಒಂಬತ್ತು. ಸೊ ಇಲ್ಲಿ ಕೊಟ್ಟಿರೋ ಆಪ್ಷನ್ಸ್ ರಾಂಗ್ ಇದೆ ಮಕ್ಕಳ. ಹಾಗಾಗಿ answer nine is the right answer. ಯಾಕೆಂದ್ರೆ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ಲಿ ಒಂಬತ್ತು ಸಾವಿರದ ಎಂಟುನೂರ ಒಂದು, ಹಾಗಾಗಿ ನೈನ್ ಬಿಡಿ ಸ್ಥಾನದಲ್ಲಿ ಇರುತ್ತೆ. ಎರಡನೇ ಪ್ರಶ್ನೆ, ಇಪ್ಪತ್ತೊಂದು ವೈ ಐದು ಎಂಬುದು ಒಂಬತ್ತರ ಗುಣಕವಾಗಿದ್ದು ವೈ ಒಂದು ಅಂಕಿಯಾಗಿದ್ದರೆ ವೈನ ಬೆಲೆ ಏನು? ಒಂದು ಸೊನ್ನೆ ಎರಡು ಮೂರು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಇಪ್ಪತ್ತೊಂದು ವೈ ಪ್ಲೇಸಲ್ಲಿ ಒಂದು ಅಂಕಿ ಇದೆ, ಜೊತೆಗೆ ಐದಿದೆ. ಇಷ್ಟು ಆ ಒಂದು ನಾಲ್ಕು ಪದದ ಅಂಕಿಗಳು ಒಂಬತ್ತರ ಗುಣಕ, ಅಂದ್ರೆ ಒಂಬತ್ತರಿಂದ ಭಾಗ ಆಗುವ ಸಂಖ್ಯೆಗಳಾಗಿರ್ತದೆ. ಹಾಗಾಗಿ ನೀವಲ್ಲಿ ಒಂದು ಇಲ್ಲಿ ನಾಲ್ಕು ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅಂದ್ರೆ ನಾಲ್ಕು ಸಂಖ್ಯೆಗಳನ್ನ ಹಾಕಿ ಅದು ಒಂಬತ್ತರಿಂದ ಡಿವೈಡ್ ಆಗುತ್ತಾ ನೋಡಿ. ಇಲ್ಲಾಂದ್ರೆ ನಿಮಗೆ ನಿಮಗೆ ಇದು ಗೊತ್ತಿರ್ಬೇಕು, ಒಂಬತ್ತರ ಮಗ್ಗಿಯಲ್ಲಿ ಭಾಗ ಆಗುವಂತ ನಂಬರ್ಗಳು ಹೇಗಿರ್ಬೇಕು ಅಂದ್ರೆ ಅವಷ್ಟನ್ನು ಕೂಡ್ಸಿದ್ರೆ ಒಂಬತ್ತರಿಂದ ಮೂರರಿಂದ ಭಾಗ ಆಗುವಂತ ಸಂಖ್ಯೆಗಳಾಗಿರ್ತವೆ. ನೀವು ಅಲ್ಲಿಗೆ ಒಂದನ್ನ ಹಾಕೊಂಡ್ರೆ ಸೊ what happen, ಐದು ಆರು ಏಳು ಎಂಟು ಒಂಬತ್ತು. ಸೊ ಹಾಗಾಗಿ ಒಂಬತ್ತರಿಂದ ಭಾಗ ಆಗುತ್ತೆ. ಬೇರೆ ಯಾವ ಸಂಖ್ಯೆಗಳನ್ನ ಹಾಕೊಂಡ್ರು ಅಲ್ಲಿ ಅದನ್ನ ಕೂಡ್ಸಿದ್ರೆ ಒಂಬತ್ತರಿಂದ ಭಾಗ ಆಗೋ ಸಂಖ್ಯೆ ಬರೋದೇ ಇಲ್ಲ. ಹಾಗಾಗಿ ಆಪ್ಷನ್ ಎ ಒಂದು ಸರಿಯಾದಂತಹ ಉತ್ತರ. ಇದು ನಿಮಗೆ ಹಿಂಟ್ ನಾನು ಕೊಡ್ತಿರೋದು, ಸೊ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮೂರರ ಘಾತ ಮೈನಸ್ ಎರಡು ಇದರ ಬೆಲೆ ಏನು? ಮೂರರ ಘಾತ ಮೈನಸ್ ಎರಡಿದೆ. ಸೊ ಹಾಗಾಗಿ ಘಾತ ಮೈನಸ್ ಇದ್ದಾಗ ನಾವು ಅದಕ್ಕೆ ಯಾವುದೇ ರೀತಿ ಮಲ್ಟಿಪ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆಗ ಅದನ್ನ ಪ್ಲಸ್ ಮಾಡ್ಕೋತೀವಿ. ಸೊ ಎ ಘಾತ minus n is equal to one divided by a ಘಾತ ಎನ್, ಅದು ನಮಗೆ ಗೊತ್ತಿರುವಂಥದ್ದು. ಹಾಗಾಗಿ ಮೂರರ ಘಾತ ಮೈನಸ್ ಎರಡು ಏನಾಗುತ್ತೆ, one by minus one by three square ಆಗುತ್ತೆ. ಹಾಗಾಗಿ ಅದನ್ನ ಮಲ್ಟಿಪ್ಲೈ ಮಾಡಿದ್ರೆ ಒಂಬತ್ತು ಬರುತ್ತೆ. ಹಾಗಾಗಿ ಒಂದರ ಘ ಒಂದು ಭಾಗಿಸು ಒಂಬತ್ತು, option C is the right answer.
ನಾಲ್ಕನೇ ಪ್ರಶ್ನೆ, x minus two is equal to seven ಈ ಸಮೀಕರಣದಲ್ಲಿ ಎಕ್ಸ್ ನ ಬೆಲೆ ಏನು? ಇಲ್ಲೊಂದು ಸರಳ ಸಮೀಕರಣ ಕೊಟ್ಟಿದ್ದಾರೆ ಮಕ್ಕಳ, ಎಕ್ಸ್ ಮೈನಸ್ ಟು. ಸೊ ನಾವು ಚರಾಕ್ಷರ ಒಂದ್ ಕಡೆ ಇಟ್ಕೊಂಡು ಸಂಖ್ಯೆಗಳನ್ನ ಒಂದ್ ಕಡೆ ಹಾಕೊಳ್ಳೋಣ. ಸೊ ಮೈನಸ್ ಟು ಈ ಕಡೆ ಹೋದ್ರೆ ಏನಾಗುತ್ತೆ? ಪ್ಲಸ್ ಟು ಆಗುತ್ತೆ. ಏಳಕ್ಕೆ ಎರಡನ್ನು ಕೂಡ್ಸಿದ್ರೆ ಒಂಬತ್ತಾಗುತ್ತೆ. ಹಾಗಾಗಿ ಎಕ್ಸ್ ಬೆಲೆ ಏನಾಗುತ್ತೆ? ಮೈನಸ್ ನೈನ್ ಆಗುತ್ತೆ. ಐದನೇ ಪ್ರಶ್ನೆ, ಐದು ಬಾಹುಗಳಿರುವ ನಿಯಮಿತ ಬಹುಭುಜಾಕೃತಿಯಲ್ಲಿ ಪ್ರತಿ ಹೊರಕೋನದ ಅಳತೆ ಅರವತ್ತು, ತೊಂಬತ್ತು, ಎಪ್ಪತ್ತೆರಡು, ನಲವತ್ತೈದು. ಹೇಗೆ ಎಪ್ಪತ್ತೆರಡು? ಸೊ ನಿಯಮಿತ ಬಹುಭುಜಾಕೃತಿ ಅಂದ್ರೆ ಅಲ್ಲಿ ಐದು ಬಾಹುಗಳಿದಾವೆ. ನಮಗೆ ಹೊರಕೋನಗಳ ಅಳತೆ ಗೊತ್ತಿದೆ ಮಕ್ಕಳ. ಹೊರಕೋನಗಳ ಒಟ್ಟು ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಸೊ ಮುನ್ನೂರ ಅರವತ್ತು ಡಿಗ್ರಿ ಭಾಗಿಸು ಐದು ಮಾಡಿದ್ರೆ ಪ್ರತಿ ಕೋನ ಎಷ್ಟು ಬರ್ತದೆ? ಎಪ್ಪತ್ತೆರಡು ಡಿಗ್ರಿ ಬರುತ್ತೆ. ಯಾಕೆಂದ್ರೆ ಅದೊಂದು ನಿಯಮಿತ ಬಹುಭುಜ ಆಗಿರೋದ್ರಿಂದ ಎಲ್ಲಾ ಹೊರಕೋನಗಳು ಸಹ ಸಮನಾಗಿರ್ತವೆ. ಆರನೇ ಪ್ರಶ್ನೆ, ಮೈನಸ್ ಹತ್ತೊಂಬತ್ತು ಭಾಗಿಸು ಇಪ್ಪತ್ತೊಂಬತ್ತು ಇಂಟು ಇಪ್ಪತ್ತೊಂಬತ್ತು ಭಾಗಿಸು ಮೈನಸ್ ಹತ್ತೊಂಬತ್ತು ಸೊ is equal to ಒಂದು. ಇದರಲ್ಲಿ ಬಳಸಲಾಗಿರುವ ಗುಣಕಾರದ ಗುಣಲಕ್ಷಣ ಯಾವುದು? ಸೊ ನಮಗೆ ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಒಂದು ಗುಣ ಗುಣಲಬ್ಧ ಏನಾಗಿರ್ಬೇಕು, ಗುಣಿಸಿದಾಗ ಗುಣಲಬ್ಧ ಒಂದು ಬಂದ್ರೆ ಅದನ್ನ ನಾವು ಗುಣಾಕಾರದ ವಿಲೋಮಾಂಶ ಅಂತ ಹೇಳಿ ಕರಿತೀವಿ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಆಪ್ಷನ್ ಎ ಗುಣಾಕಾರದ ವಿಲೋಮಾಂಶ, ಇವ್ಯಾವುದೇ ನಿಯಮಗಳು ಅದಕ್ಕೆ ಬರೋದಿಲ್ಲ. ಏಳನೇ ಪ್ರಶ್ನೆ, ಮೂಲ ಬಿಂದುವಿನ ನಿರ್ದೇಶಾಂಕಗಳು. ಸೊ ಮೂಲ ಬಿಂದುವಿನ ನಿರ್ದೇಶಾಂಕಗಳಂತ ಹೇಳಿದ್ರೆ ಮಕ್ಕಳ, ಮೂಲ ಬಿಂದು ಅಂತ ಹೇಳಿದ್ರೆ ನೀವು ಒಂದು ನಕ್ಷೆಯನ್ನ ಬಿಡಿಸ್ತೀರಾ, ಮಧ್ಯಭಾಗದಲ್ಲಿ ಝೀರೋ ಕಾಮ ಝೀರೋ ಇರುತ್ತಲ್ಲ, ಅದನ್ನ ನಾವು ಮೂಲ ಬಿಂದು ಹೇಳೋದು. ಹಾಗಾಗಿ ಬಿ ಝೀರೋ ಕಾಮ ಝೀರೋನ ಮೂಲ ಬಿಂದು ನಿರ್ದೇಶಾಂಕ ಅಂತ ಹೇಳಿ ಕರೆಯೋದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಏಳು ಎಕ್ಸ್ ಮೈನಸ್ ನಲವತ್ತೆರಡರ ಅಪವರ್ತನ ರೂಪ. ಸೊ ಇಲ್ಲಿ ಅಪವರ್ತನ ರೂಪ ಕೇಳಿದ್ರೆ ಏಳು ಮತ್ತೆ ನಲವತ್ತೆರಡು ಏಳರಿಂದ ಭಾಗ ಆಗುತ್ತೆ, ಏಳನ ಕಾಮನ್ ತೆಗೆದ್ರೆ ಉಳಿಯೋದು ಎಕ್ಸ್ ಮೈನಸ್ ಸಿಕ್ಸ್. ಹಾಗಾಗಿ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಫಸ್ಟ್ ಆಪ್ಷನ್ನೇ ಸರಿಯಾದಂತಹ ಉತ್ತರ. ಇವುಗಳಲ್ಲಿ ತ್ರಿಪದೋಕ್ತಿ ಅಂದ್ರೆ ಮೂರು ಪದಗಳಿರುವಂಥದ್ದು. ನೋಡಿ, ಮೂರು ನಾಲ್ಕು ಆಪ್ಷನ್ ಅಲ್ಲಿ ಬಿ ಆಪ್ಷನ್ ಅಲ್ಲಿ ಮೂರು ಪದಗಳಿರೋದು, seven plus y plus five x. ಹಾಗಾಗಿ right answer is option B. Next ಹತ್ತನೇ ಪ್ರಶ್ನೆ, ಎಂಟರ ಘನ. ಎಂಟರ ಘನ ಅಂದ್ರೆ ಎಂಟನ ಮೂರು ಬಾರಿ ಗುಣಿಸು ಅಂತ ಅರ್ಥ ಅಷ್ಟೇ, ಇನ್ನೇನಿಲ್ಲ. ಎಂಟೆಂಟ್ಲಿ ಅರವತ್ನಾಲ್ಕು, ಅರವತ್ನಾಲ್ಕು ಎಂಟ್ಲಿ ಐನೂರ ಹನ್ನೆರಡು. ಹಾಗಾಗಿ ಆಪ್ಷನ್ ಸಿ ಐನೂರ ಹನ್ನೆರಡು ರೈಟ್ ಆನ್ಸರ್. ಹನ್ನೊಂದನೇ ಪ್ರಶ್ನೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಬುದು ಒಂದು ಮುಖದ ಮೇಲೆ ಒಂದು ಸಂಖ್ಯೆ ಬರೆದಿರುವ ದಾಳ. ಒಂದು ದಾಳ ಅಂದ್ರೆ ಅದರಲ್ಲಿ ಆರು ಮುಖಗಳಿರ್ತವೆ, ಹೌದಲ್ವಪ್ಪ? ಆರು ನಂಬರ್ಸ್ ಇರುತ್ತೆ. ಒಮ್ಮೆ ಉರುಳಿಸಿದಾಗ ಫಲಿತಾಂಶ ಐದನ್ನ ಪಡೆಯುವ ಸಂಭವನೀಯತೆ. ಸೊ ಒಂದ್ಸರಿ ಉರುಳಿಸಿದಾಗ ಐದು ಬರೋ ಸಂಭವನೀಯತೆ ಓನ್ಲಿ ಒನ್ ಟೈಮ್. ಸೊ ಎಷ್ಟು ಸ್ಯಾಂಪಲ್ಸ್, ಒಟ್ಟು ಇವೆಂಟ್ಸ್ ಎಷ್ಟಿದೆ? ಆರು ಇವೆಂಟ್ಸ್ ಇದ್ದಾವೆ. ಹಾಗಾಗಿ one by six is the right answer, option D ಸರಿಯಾದಂಥದ್ದು. ಹನ್ನೆರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ವಿಲೋಮ ಅನುಪಾತವನ್ನ ಪ್ರತಿಪಾದಿಸುತ್ತದೆ?
ಸೊ ಇವುಗಳಲ್ಲಿ ಕೊಟ್ಟಿರೋ ನಾಲ್ಕು ಅಂಶದಲ್ಲಿ ವಿಲೋಮ ಅನುಪಾತವನ್ನ ಪ್ರತಿಪಾದಿಸುವಂತದ್ದು X one by Y one is equal to X two by Y two. ಹಾಗಾಗಿ option A is the right answer. ಹದಿಮೂರನೇ ಪ್ರಶ್ನೆ, ಒಂದು ಚೌಕಘನವು ಹೊಂದಿರುವ ಮುಖಗಳ ಸಂಖ್ಯೆ. ಸೊ ಚೌಕಘನ ಅಂತ ಹೇಳಿದ್ರೆ ಅದರಲ್ಲಿ ಇರೋಂಥದ್ದು ಆರು ಮುಖಗಳು. ಹಾಗಾಗಿ ಆಪ್ಷನ್ ಸಿ ಆರು ಮುಖ, ಆರು ಸರಿಯಾದ ಉತ್ತರ. ಹದಿನಾಲ್ಕನೇ ಪ್ರಶ್ನೆ, ಒನ್ ಎ ಇಂಟು ಎ, ಇಲ್ಲಿ ಏನ ಅಕ್ಷರದ ಬೆಲೆ, ಎ ಅನ್ನೋ ಅಕ್ಷರದ ಬೆಲೆ ಏನಾಗಿರುತ್ತೆ? ಸೊ ಅಲ್ಲಿಗೆ ನೀವು ಟೆನ್ ಇಂಟು ಝೀರೋ ಕೊಟ್ರೆ ಏನಾಗಿರುತ್ತೆ ಬೆಲೆ? ಸೊ ಝೀರೋ ಆಗಿರುತ್ತೆ. ಒನ್ ಅಂತ ತಗೊಂಡ್ರೆ ಒನ್ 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 ತಗೊಂಡ್ರೆ ಲೆವೆನ್ ಒನ್ ಝ ಲೆವೆನ್ ಆಗಿರುತ್ತೆ. ಹಾಗಾಗಿ ಅದರಲ್ಲಿ ನೀವು ಆಪ್ಷನ್ಸ್ ಯಾವ ಯಾವ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಬರೆದ್ರೆ ನಡೆಯುತ್ತೆ ಮಕ್ಕಳ. ನೆಕ್ಸ್ಟ್ ಹತ್ತೊಂಬ ಹದಿನೈದನೇ ಪ್ರಶ್ನೆ. ಸೊ ಇಲ್ಲಿ ನಿಮಗೆ ಒಂದು ದೊಡ್ಡ ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಹೌದಲ್ವಪ್ಪ? ಸೊ ನಲ್ವತ್ತು ಲಕ್ಷದ ಐವತ್ತು ಸಾವಿರ, ಇದರ ಸಾಮಾನ್ಯ ರೂಪ ಅಂದ್ರೆ ವೈಜ್ಞಾನಿಕ ಸಂಕೇತ ರೂಪವನ್ನ ಕೇಳಿದ್ದಾರೆ. ಸೊ ಇಲ್ಲಿ ಕೊಟ್ಟಿರೋ ಇಷ್ಟು ಆಪ್ಷನ್ಸ್ ಅಲ್ಲಿ ಬಿ ಆಪ್ಷನ್ ಸರಿಯಾಗಿದೆ. ಯಾಕೆ ಗೊತ್ತಾ? ಇಲ್ಲಿ ನಾಲ್ಕಾದ್ಮೇಲೆ ಸೊನ್ನೆ ಇದೆ, ಯಾವ್ದ್ರಲ್ಲೂ ಆ ರೀತಿ ಕೊಟ್ಟಿಲ್ಲ, ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. Four point zero five into ten to the power six. ಆರನೇದು, ತನ್ನ ಋಣಾನುಭಾವಕ್ಕೆ ತಾನೇ ಸಮನಾಗಿರುವ ಭಾಗಲಬ್ಧ ಸಂಖ್ಯೆ. ಸೊ ಒಂದು. ಸೊ ಇದಿಷ್ಟು ಮಕ್ಕಳ ನಿಮಗೆ multiple choice question. Next second ಮೇನಲ್ಲಿ ನಾಲ್ಕು ಪ್ರಶ್ನೆಗಳು ಒಂದಂಕದಿರುತ್ತೆ. ಹದಿನೇಳನೇದು, ನೂರ ಇಪ್ಪತ್ತೊಂದನ್ನ ಹನ್ನೊಂದು ಬೆಸ ಸಂಖ್ಯೆಗಳ ಮೊತ್ತವನ್ನಾಗಿ ವ್ಯಕ್ತಪಡಿಸಿರಿ. ಸೊ ಈಸಿಯಾಗಿ ನೀವು ಮಕ್ಕಳ ಬರಿತಾ ಹೋಗಿ, ಎಲ್ಲ ಬೆಸ ಸಂಖ್ಯೆಗಳನ್ನ ಕೂಡಿಸ್ತಾ ಕೂಡಿಸ್ತಾ ಹೋದ್ರೆ ನೂರ ಇಪ್ಪತ್ತೊಂದು ಒಂದರಿಂದಲೂ you can start with, ಅವ್ರು ಹೇಳಿರೋದು ಹನ್ನೊಂದು ಬೆಸ ಸಂಖ್ಯೆಗಳ ಮೊತ್ತ. ಸೊ ಹಾಗಾಗಿ ನೀಟಾಗಿ ಬೆಸ ಸಂಖ್ಯೆಗಳನ್ನ ಕೂಡಿಸಿದ್ರೆ ನೂರ ಇಪ್ಪತ್ತೊಂದು ಬರೋ ರೀತಿ ನೀವು ಬರಿತಾ ಹೋಗಿ. ಹದಿನೆಂಟನೇ ಪ್ರಶ್ನೆ, ಸಮಾಂತರ ಚತುರ್ಭುಜದ ಎ ಬಿ ಸಿ ಡಿಯಲ್ಲಿ ಕೋನ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ನಾನಿಲ್ಲಿ ನಿಮಗೆ ಎಲ್ಲಾ ಬೆಲೆಗಳನ್ನ ಕೊಟ್ಬಿಟ್ಟಿದ್ದೀನಿ. ಸೊ ಸಮಾಂತರ ಚತುರ್ಭುಜ ಅಂತ ಹೇಳಿದ್ರೆ ಅಭಿಮುಖ ಬಾಹುಗಳು ಸಮನಾಗಿರ್ತವೆ, ಅಭಿಮುಖ ಕೋನಗಳು ಸಮನಾಗಿರ್ತವೆ. ಹಾಗಾಗಿ ಬಿ ನೂರು ಡಿಗ್ರಿ ಇದ್ರೆ ಡಿ ಸಹ ನೂರು ಡಿಗ್ರಿ. ಮತ್ತೆ ಇಲ್ಲಿ ಇನ್ನೊಂದು ಕಾನ್ಸೆಪ್ಟ್ ನಿಮ್ಗೆ ಗೊತ್ತಿರಬೇಕು, ಸಮಾಂತರ ಚತುರ್ಭುಜದ ಒಂದೇ ಬಾಹುವಿನ ಒಂದೇ ಪಾರ್ಶ್ವದಲ್ಲಿರುವ ಬಾಹುಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರ್ತದೆ. ಹಾಗಾಗಿ ಇಲ್ಲಿ ನೂರ ಎಂಬತ್ತರಿಂದ ನೂರನ್ನ ಕಳೆದ್ರೆ ನೂರು ಬರ್ ಎಂಬತ್ತು ಬರುತ್ತೆ. ಹಾಗಾಗಿ ಇದು ಎಂಬತ್ತು ಡಿಗ್ರಿ ಇದ್ರೆ ಕೋನ ಝೆಡ್ ಸಹ ಏನಾಗಿರ್ತದೆ, ಎಂಬತ್ತು ಡಿಗ್ರಿನೇ ಇರುತ್ತೆ. ಹಾಗಾಗಿ ನಿಮಗೆ ಗೊತ್ತಾಗ್ಲಿ ಅಂತ ನಾಲ್ಕು ಕೋನಗಳನ್ನ ಕೊಟ್ಟಿದ್ದೀನಿ. ಇಲ್ಲಿ ಒಂದು ಘನದ ಉದ್ದ ಎಲ್ ಇರುವಂತೆ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎರಡನ್ನು ಕೇಳಿದ್ದಾರೆ. ಸೊ ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪಾರ್ಶ್ವ ಎರಡೂ ವಿಸ್ತೀರ್ಣ ಗೊತ್ತಿದೆ. Two of L B plus B H plus L H ಅದು ಒಂದು ಸೂತ್ರ ಗೊತ್ತಿದೆ. ಆಮೇಲೆ two H into L plus B. So ಎರಡೂ ಸೂತ್ರಗಳನ್ನ ಬರೀರಿ ಮಕ್ಕಳೇ, ಎರಡಕ್ಕೂ ಅರ್ಧ ಅರ್ಧ ಮಾರ್ಕ್ಸ್ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಎರಡ್ ಮೂವ ಇಪ್ಪತ್ತನೇ ಪ್ರಶ್ನೆ, ಮೂರು ಇಷ್ಟು ನಾಲ್ಕರ ಅನುಪಾತವನ್ನ ಶೇಕಡಾ ಕ್ರಮದಲ್ಲಿ ಬರೆಯಿರಿ. ಸೊ ಶೇಕಡಾ ಕ್ರಮದಲ್ಲಿ ಬರೀಬೇಕು ಅಂತ ಹೇಳಿದಾಗ ಮಕ್ಕಳ ಮೂರು ಮತ್ತೆ ನಾಲ್ಕನ್ನ ನೀವು ಕೂಡಿಸ್ಕೊಳ್ಳಿ ಮಕ್ಕಳು. ಮೂರು ಮತ್ತೆ ನಾಲ್ಕು ಏಳಾಗುತ್ತೆ. ಸೊ ಹಾಗಾಗಿ ಮೂರು ಭಾಗಿಸು ಏಳು ಇಂಟು ಹಂಡ್ರೆಡ್. ಅದೇ ರೀತಿ ನಾಲ್ಕು ಭಾಗಿಸು ಏಳು ಇಂಟು ಹಂಡ್ರೆಡ್ ಮಾಡಿದ್ರೆ ನಿಮಗೆ ಅನುಪಾತಗಳು ಇದು ಶೇಕಡ ಕ್ರಮದಲ್ಲಿ ಬರಿಬೋದು. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು. ಸಮೀಕರಣ ಬಿಡಿಸಿ. So five x plus nine is equal to five plus three x. So ಸಂಖ್ಯೆಗಳನ್ನ ಒಂದ್ ಕಡೆ ತೆಗೆದುಕೊಳ್ಳಿ, ಚರಾಕ್ಷರನ ಒಂದ್ ಕಡೆ ತೆಗೆದುಕೊಂಡು ಮಾಡಿ. ತದನಂತರ ನಿಮಗಿಲ್ಲಿ ಸೂತ್ರ ಬಳಸ್ಕೊಂಡು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ, ಅದು ಸಹ ಈಸಿ ಇದೆ. ಸೊ ನಾನು ಈ ಉತ್ತರಗಳನ್ನ ಮಕ್ಕಳ ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಅದರ ಉತ್ತರಗಳೊಂದಿಗೆ ನಾನು ನಿಮ್ಮ ಜೊತೆ ಡಿಸ್ಕಷನ್ ಅನ್ನು ಮಾಡ್ತೀನಿ. ಯಾಕೆಂದ್ರೆ ನಿಮಗೆ ಜಸ್ಟ್ ಕ್ವಶನ್ಸ್ ಅನ್ನ ನಿಮ್ಗೆ ಹೇಳ್ತಾ ಹೋದ್ರೆ ಡಿಫಿಕಲ್ಟ್ ಆಗುತ್ತೆ. ಒಂದ್ ಸ್ವಲ್ಪ ಒಂದ್ ಎರಡು ಮೂರು ಕ್ವಶನ್ಸ್ ನಿಮ್ ಜೊತೆ ಪ್ರಾಕ್ಟೀಸ್ ಮಾಡ್ತಿ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ನಾನು ಹಾಗಾಗಿ ಆ ಆನ್ಸರ್ಸ್ಗಳನ್ನ ಒಂದು ಮುಂದಿನ ವಿಡಿಯೋದಲ್ಲಿ ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.